ನೋಡ್ರಿ, ಜಯಸಿಂಹ ಕೃಷ್ಣಪ್ಪ ಅವರ ಫ್ಯಾಮಿಲಿ, MV ಕೃಷ್ಣಪ್ಪನವ್ರ ವಿಷಯದಲ್ಲಿ ಮಾತಾಡುವಾಗ ತುಂಬ ಎಚ್ಚರಿಕೆಯಿಂದ ಮಾತಾಡ್ಬೇಕು ನಾವು. ನಾವು ಯಾವ ಯಾವ ಇತಿಹಾಸ ಇದೆ ರೀ ನಮಗೆ. MV ಕೃಷ್ಣಪ್ಪನ ಹೆಸರು ಮಾತಾಡೋಕೆ ಹೋದಾಗ ನಮ್ಗೆ ಅರ್ಹತೆ ಇದೆಯಲ್ಲ, ಅವ್ರ ಕುಟುಂಬ ಬಗ್ಗೆ ಮಾತಾಡೋದಕ್ಕೆ ಯೋಚನೆ ಮಾಡಿ ಮಾತಾಡಬೇಕಾಗ್ತದೆ ನಾವು. ನಾನು ಇವತ್ತು ಕೂಡ 2 ಅವಧಿಗೆ ನಿರ್ದೇಶಕನಾಗಿ, ಆ ನಿರ್ದೇಶಕರ ಅವಧಿಯಲ್ಲಿ MV ಕೃಷ್ಣಪ್ಪನವ್ರ ಮಗ ಜಯಸಿಂಹ ಅವರು ನಿರ್ದೇಶಕರಾಗಿ ಕೆಲಸ ಮಾಡೋಂಥದ್ದು, ಸಲಹೆ ಕೊಡೋಂಥದ್ದು, ಆ ಸಂಸ್ಥೆಯನ್ನು ಕಟ್ಟೋದಕ್ಕೆ ನನಗೆ ಸಲಹೆ ಕೊಟ್ಟಿದ್ದು, ಸಹಕಾರ ಕೊಟ್ಟಿದ್ದು. ಅವ್ರ ಬಗ್ಗೆ ಮಾತಾಡಬಾರ್ದು ನಾವು, MV ಕೃಷ್ಣಪ್ಪನವರು ಕುಟುಂಬದ ಬಗ್ಗೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಆಮೇಲೆ ಜಯಸಿಂಹ ಕೃಷ್ಣಪ್ಪನವ್ರ ಬಗ್ಗೆ ಮಾತಾಡೋಕ್ಕೂ ಹೋಗ್ಬಾರ್ದು. ಇವತ್ತು ಅಲ್ಲಿ ಹೆಂಗಿದೆ ಅಂದರೆ ಪಕ್ಷಾತೀತವಾಗಿ ಓವರಾಲ್ ಟೋಟಲ್ ಇವತ್ತು MV ಕೃಷ್ಣಪ್ಪನವ್ರ ಮಗ ನಮ್ಮ ರಾಜ್ಯಕ್ಕೆ ಹೈನುಗಾರಿಕೆಯನ್ನು ಕೊಟ್ಟಂಥ ಕೊಡುಗೆ ಪಿತಾಮಹ, ಅವರ ಕುಟುಂಬಕ್ಕೆ ನಾವು ಯಾರು ವಿರೋಧ ಮಾಡಬಾರ್ದು ಅಂತೇಳಿ ಪಕ್ಷಾತೀತವಾಗಿ ಅರ್ಜಿ ಹಾಕೋರು ಇರಲಿಲ್ಲ, ಸೂಚಕರು ಹಾಕೋರು ಇರಲಿಲ್ಲ. ಅಂಥ ಕುಟುಂಬದ ಮೇಲೆ ನಾವು ಅರ್ಜಿ ಹಾಕಿಸಿ ನಾವು ಹೆಸರು ಕೆಟ್ಟ ಹೆಸರು ತಗೊಳ್ಳೋದು ಬೇಡ. ಅದು ಕಾಂಗ್ರೆಸ್ ಪಕ್ಷದ ನಾಯಕರು ಯಾರು ಮಾಡಬಾರ್ದು, ವಿರೋಧ ಪಕ್ಷದವ್ರು ಮಾಡ್ಕೊಳ್ಳಿ, ಇತಿಹಾಸ ಗೊತ್ತಿಲ್ಲದವ್ರು ಮಾಡ್ಕೊಳ್ಳಿ. ಅವರು ಮೂಲತಃ ಕಾಂಗ್ರೆಸ್ಸಿನ ಕುಟುಂಬ. ನಾವು ಹುಟ್ಟೇ ಇರಲಿಲ್ಲಪ್ಪ, ನಮ್ಮ ಮಕ್ಕಳಾಗಿದ್ದೀವೇನೋ MV ಕೃಷ್ಣಪ್ಪನವರು. ಅವ್ರ ಇತಿಹಾಸದಲ್ಲಿ ನಾವೆಲ್ಲ ನೆನಪು ಮಾಡ್ಕೊಂಡು ಹೋದರೆ ಮುಂದಿನ ದಿನಗಳಲ್ಲಿ ನಮ್ಗೆ ದೇವ್ರು ಒಳ್ಳೇದು ಮಾಡ್ತಾನೆ, ಜನ ನಮ್ಮ ಒಪ್ತಾರೆ. ಅವ್ರ ವಿರುದ್ಧವಾಗಿ, ಆ ಕುಟುಂಬದ ವಿರುದ್ಧವಾಗಿ ಮಾತಾಡೋಕೆ ಹೋದರೆ ಮುಂದಿನ ದಿನಗಳಲ್ಲಿ ಭಾರಿ ಜನ ವಿರೋಧ ಮಾಡ್ತಾರೆ.